ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದ್ರೆ ದಿನಾಂಕ 25 ಜುಲೈ 2024, ಸೋಮವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತು ನನ್ನ ಒಬ್ಬ ವಿದ್ಯಾರ್ಥಿ ಕೇಳಿದ ಪ್ರಾಯೋಗಿಕ ಅಂದರೆ ಪ್ರಾಕ್ಟಿಕಲ್ ಪ್ರಶ್ನೆ ಏನಪ್ಪಾ ಅಂದರೆ, ಓದು ಬರಹ ಕಲಿಯದೆ ಇರುವವರು ಸಹ ಜೀವನದಲ್ಲಿ ವಿದ್ಯಾವಂತರಿಗಿಂತ ಹೆಚ್ಚು ಸಾಧನೆ ಮಾಡಿದ್ದಾರಲ್ಲ ಸರ್ ಅಂತ. ಇದು ನಿಜವಾಗಿಯೂ ಸತ್ಯ. ಯಾಕೆ ಅಂತೀರಾ? ಜೀವನ ಎಂದರೆ ಶಾಲೆಯಲ್ಲಿರುವ ಒಂದು ತರಗತಿಯ ಕೊಠಡಿ ಇದ್ದ ಹಾಗೆ. ಪ್ರತಿ ಗಂಟೆಗೆ ಒಂದು ಪಾಠ ಮತ್ತು ಪ್ರತಿ ದಿನಕ್ಕೊಂದು ಅನುಭವ ಆಗ್ತಾ ಇರ್ತದೆ. ಸಾಧನೆ ಮಾಡಲು ವಿದ್ಯೆ ಇರಬೇಕು ಅಂತೇನಿಲ್ಲ. ವಿದ್ಯೆ ಇಲ್ಲದೆ ಅನುಭವ ಇದ್ದರೆ ಸಾಕು, ಕೆಲವೊಂದು ವಿಷಯದಲ್ಲಿ ಸಾಧನೆ ಮಾಡಬಹುದು ಅನ್ನುತ್ತೆ. ಈಗ ಯಾರು ಪ್ರಾಕ್ಟಿಕಲ್ ಆಗಿ ಆಲ್ರೆಡಿ ಸಾಧನೆ ಮಾಡಿರ್ತಾರೆ ಅವ್ರನ್ನ ನೋಡಿ. ಉದಾಹರಣೆಗೆ, 100ಕ್ಕೆ 70ರಿಂದ 80ರಷ್ಟು ಜನ ಅವಿದ್ಯಾವಂತರಾಗಿರೋರು ಕೆಲಸ ಮಾಡದೆ ಬಹಳಷ್ಟು ಜನ ಮಾಲೀಕರಾಗಿರ್ತಾರೆ. ಅದೇ 100ಕ್ಕೆ 90ರಷ್ಟು ಜನ ವಿದ್ಯಾವಂತರು ಮಾಲೀಕರಾಗಿರಲ್ಲ, ಕೆಲಸಗಾರಾಗಿರ್ತಾರೆ. ಅದು ಎಂತಹ ದೊಡ್ಡ ದೊಡ್ಡ ಹುದ್ದೆಯಾದರೂ ಆಗಿರಬಹುದು. ಉದಾಹರಣೆಗೆ ಈಗಿನ ಗೂಗಲ್ ಕಂಪನಿಯ CEO ಆದ ಸುಂದರ್ ಪಿಚೈ ಅವರು. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.